ಎಲ್ರಿಗೂ ನಮಸ್ಕಾರ, ಮೈಟೆಕ್ ಕನ್ನಡ ಚಾನೆಲ್ಗೆ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ 32 ಇಂಚಸ್ LG TV ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಕೊಡ್ತೀನಿ. ನಾವಿವತ್ತು ಆಯ್ಕೆ ಮಾಡ್ಕೊಂಡಿರೋ ಟಿವಿ ಬಂದು 32 inches smart TV. ಇದನ್ನ ಅನ್ಬಾಕ್ಸ್ ಮಾಡಿ ಇದರಲ್ಲಿರೋ feature, picture quality, sound quality ಹಾಗೆ ಸ್ಮಾರ್ಟ್ ಫೀಚರ್ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವೇನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ನೀವು ಕಂಪ್ಲೀಟ್ ಆಗಿ ವಾಚ್ ಮಾಡಿ. ಹಾಗಾದ್ರೆ ಯಾಕೆ ತಡ ಮಾಡೋದು? ಇವಾಗ ಟಿವಿನ ಅನ್ಬಾಕ್ಸ್ ಮಾಡಿ ನೋಡೋಣ ಇದ್ರೊಳಗಡೆ ಏನೆಲ್ಲ ಬರುತ್ತೆ ಅಂತ. ನೋಡಿ, ಇದು 32 inches complete pack unit. ನೀಟಾಗಿ ಇದನ್ನ ಪ್ಯಾಕ್ ಮಾಡಿದ್ದಾರೆ. So LG smart TV with web OS operating system ಇರುವಂತ ಸ್ಮಾರ್ಟ್ ಟಿವಿ ಇದು. ಇನ್ನು ವೆಬ್ OS ಬಂದು LG ಅವರೇ ಯೂಸ್ ಮಾಡ್ತಾ ಇರೋ ಓನ್ ಆಪರೇಟಿಂಗ್ ಸಿಸ್ಟಮ್ ಆಗಿದೆ. ಇದನ್ನ ಟಿವಿನಲ್ಲಿ ಇವರು ಯೂಸ್ ಮಾಡ್ತಾ ಇದ್ದಾರೆ. ಇವಾಗ ನೋಡಿ, ಟಿವಿನ ನೀಟಾಗಿ ಪ್ಯಾಕ್ ಮಾಡಿರುವಂತ ಯೂನಿಟ್. ಇವಾಗ ಇದ್ರೊಳಗಡೆ ಏನೆಲ್ಲ ಅಸೆಸರೀಸ್ ಗಳನ್ನ ಕೊಟ್ಟಿದ್ದಾರೆ ಅಂತ ನೋಡೋಣ. ಈ ಟಿವಿನ ಕವರ್ ಅಲ್ಲಿ ಪ್ಯಾಕ್ ಮಾಡಿದ್ದಾರೆ. ಇವಾಗ ನೋಡಿ, ಇದು ಟಿವಿ ವಿತೌಟ್ ಸ್ಟ್ಯಾಂಡ್ ಅಲ್ಲಿ ಇರುವಂತ ಒಂದು ಲುಕ್. ಇದ್ರ ಜೊತೆ ನೋಡ್ತಾ ಇರ್ಬೋದು, ಯೂಸರ್ ಮ್ಯಾನ್ಯುವಲ್ ನ ಕೊಟ್ಟಿದ್ದಾರೆ. ಸೊ ಇದ್ರೊಳಗಡೆ ಏನೆಲ್ಲ ಇದೆ ಅಂತ ನೋಡೋಣ. ಸೊ ಹೇಗೆ ಯೂಸ್ ಮಾಡೋಣ ಯೂಸರ್ ಮ್ಯಾನ್ಯುವಲ್ ಕೊಟ್ಟಿದ್ದಾರೆ. ಹಾಗೆ dos and don't dos instruction manual ನ ಇವರು ಕೊಟ್ಟಿದ್ದಾರೆ. ಇದಾದ ನಂತರ ವ್ಯಾರಂಟಿ ಕಾರ್ಡ್ ನ ಕೊಟ್ಟಿದ್ದಾರೆ. ಹಾಗೆ ಹೇಗೆ ವಾಲ್ ಮೌಂಟ್ ಮಾಡೋದು ಅನ್ನೋದ್ರ ಬಗ್ಗೆ ಕೊಟ್ಟಿದ್ದಾರೆ. ಇದು ರಿಮೋಟ್. ಇವಾಗ ರಿಮೋಟ್ ನ ನೋಡ್ತಾ ಹೋಗೋಣ. ಇದು ಸ್ಮಾರ್ಟ್ ಟಿವಿ ಸ್ಮಾರ್ಟ್ ರಿಮೋಟ್ ನ ಕೊಟ್ಟಿದ್ದಾರೆ. ಈಸಿಯಾಗಿ ಆಪರೇಟ್ ಮಾಡೋದಕ್ಕೆ ವಿತ್ ಬಟನ್ಸ್ ಟೈಪ್ ರಿಮೋಟ್ ನ ಕೊಟ್ಟಿದ್ದಾರೆ. ಇದು ಪವರ್ ಕಾರ್ಡ್ ಟಿವಿ ಕನೆಕ್ಟ್ ಮಾಡೋದಕ್ಕೆ, ಹಾಗೆ ಸ್ಕ್ರೂಸ್ ಸ್ಟ್ಯಾಂಡ್ ಗೋಸ್ಕರ. ಇದು ಟೇಬಲ್ ಟಾಪ್ ಸ್ಟ್ಯಾಂಡ್. ಇದ್ರಲ್ಲಿ ನಾವು ಟಿವಿ ಕೆಳಗಡೆ ಫಿಕ್ಸ್ ಮಾಡಿ ಟೇಬಲ್ ಮೇಲೆ ಇಡಬೇಕು. ನೋಡಿ, ಇವಾಗ ಇದನ್ನ ಫಿಕ್ಸ್ ಮಾಡ್ತಾ ಹೋಗೋಣ. ವೆರಿ ಸಿಂಪಲ್ ಆಗಿ ಕೊಟ್ಟಿದ್ದಾರೆ. ಇನ್ನ ಈ ಟಿವಿನಲ್ಲಿ ನಾವು ಸ್ಟ್ಯಾಂಡ್ ಬಗ್ಗೆ ಮಾತಾಡೋದಾದ್ರೆ, ಜಸ್ಟ್ ಎರಡು ಸ್ಕ್ರೂ ಇಂದ ಸಿಂಪಲ್ ಆಗಿ ಇದನ್ನ ಫಿಕ್ಸ್ ಮಾಡಿ ಟೇಬಲ್ ಟಾಪ್ ಮೇಲೆ ಇಡ್ಬೋದು. ಸೊ ಸಿಂಪಲ್ ಆಗಿ ಡಿಸೈನ್ ಮಾಡಿದ್ದಾರೆ. ಇದನ್ನ ನೀವೇ ಮನೇಲಿ ಬೇಕಾದ್ರೂ ಈಸಿಯಾಗಿ ಫಿಕ್ಸ್ ಮಾಡಿ ಇಟ್ಕೊಬಹುದು. ಇವಾಗ almost TV stand installation complete ಆಗಿದೆ. ಇವಾಗ ಟೇಬಲ್ ಟಾಪ್ ಮೇಲೆ ಇಟ್ಟಿದ್ದೀನಿ. ಇವಾಗ ಪವರ್ ಕಾರ್ಡ್ ಕನೆಕ್ಟ್ ಮಾಡಿ ಇದ್ರಲ್ಲಿ ಬರುವಂತ ಬೇಸಿಕ್ ಇನ್ಸ್ಟಲೇಷನ್ ನ ನಾವು ಮಾಡ್ತಾ ಹೋಗೋಣ. ಬೇಸಿಕ್ ಇನ್ಸ್ಟಲೇಷನ್ ಅಂದ್ರೆ ಟಿವಿ ಇದಕ್ಕೆ ಇಂಟರ್ನೆಟ್ ಕನೆಕ್ಟ್ ಮಾಡಿ, ಹಾಗೆ ಸೊ ಇದು ಯಾವ ಕಂಟ್ರಿನಲ್ಲಿದೆ, ರೀಜನ್ ಅಲ್ಲಿ ಇದೆ ಅನ್ನೋದ್ರ ಬಗ್ಗೆ ಅಪ್ಡೇಟ್ ಮಾಡ್ತಾ ಹೋಗೋಣ. ಮೊದಲನೇದಾಗೆ ನಾನು ಲ್ಯಾಂಗ್ವೇಜ್ ನ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಇಂಗ್ಲಿಷ್ ಲ್ಯಾಂಗ್ವೇಜ್ ನ ಸೆಲೆಕ್ಟ್ ಮಾಡ್ಕೊಂತೀನಿ. ನಿಮ್ಗೆ ಯಾವ ಲ್ಯಾಂಗ್ವೇಜ್ ಬೇಕು ಆ ಲ್ಯಾಂಗ್ವೇಜ್ ನ ನೀವು ಟಿವಿನಲ್ಲಿ ಸೆಟ್ ಮಾಡ್ಕೊಬೋದು. ಇದು 22 ಲ್ಯಾಂಗ್ವೇಜ್ ಪ್ರೋಗ್ರಾಮ್ ನ ಇದರಲ್ಲಿ ಫೀಡ್ ಮಾಡಿದ್ದಾರೆ.
ಹಾಗೆ ಇವಾಗ ನಾನು ಇದಕ್ಕೆ ಇಂಟರ್ನೆಟ್ನ ಕನೆಕ್ಟ್ ಮಾಡ್ತಾ ಇದ್ದೀನಿ. ಸೊ ನಿಮ್ಮ ಮನೆಯಲ್ಲಿರೋ ವೈಫೈ ಡಿವೈಸ್ನ ಇದು ಡಿಸ್ಪ್ಲೇ ಮಾಡುತ್ತೆ, ಅಲ್ಲಿ ಕನೆಕ್ಟ್ ಮಾಡಿ ಪಾಸ್ವರ್ಡ್ ಹಾಕಿ. ಮತ್ತೆ ಇವಾಗ ಟರ್ಮ್ಸ್ ಅಂಡ್ ಕಂಡೀಷನ್ ಕೇಳುತ್ತೆ, ಆ ಟರ್ಮ್ಸ್ ಅಂಡ್ ಕಂಡೀಷನ್ನ ಕೊಡ್ತಾ ಇದ್ದೀನಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು ವಾಲ್ ಮೌಂಟ್ ಟೇಬಲ್ ಟಾಪ್. ನಾನು ಇಲ್ಲಿ ಟೇಬಲ್ ಟಾಪ್ ಮಾಡಿರೋದ್ರಿಂದ ಟೇಬಲ್ ಟಾಪ್ ಸೆಟಪ್ನ ಮಾಡ್ತಾ ಇದ್ದೀನಿ. ಅವಾಗ ನೀವು ಟೇಬಲ್ ಅಲ್ಲಿ ಇಟ್ಟಾಗ ಸೌಂಡ್ ಕ್ವಾಲಿಟಿ ಕೂಡ ಚೆನ್ನಾಗಿ ಬರುತ್ತೆ. ಇದನ್ನ ಮಾತ್ರ ಯಾವುದೇ ಕಾರಣಕ್ಕೂ ನೀವು ಮಿಸ್ ಮಾಡಬೇಡಿ. ವಾಲ್ ಮೌಂಟ್ ಇದ್ರೆ ಅದು ವಾಲ್ ಮೌಂಟ್ ಮೋಡ್ ಅಲ್ಲಿ ನೀವು ಸೆಟ್ ಮಾಡಬೇಕು, ಟೇಬಲ್ ಟಾಪ್ ಇದ್ರೆ ಟೇಬಲ್ ಟಾಪ್ ಅಲ್ಲಿ ಇರಬೇಕು. ಈ ತರ ಮಾಡಿದ್ರೆ ಮಾತ್ರ ನಿಮ್ಗೆ ಬೆಸ್ಟ್ ಸೌಂಡ್ ಎಕ್ಸ್ಪೀರಿಯನ್ಸ್ ನ ನೀವು ಟಿವಿನಲ್ಲಿ ಪಡಿಬಹುದು. ಇನ್ನ ಇದು ಸ್ಮಾರ್ಟ್ ಪೇಜಸ್. ಇದು ಸ್ಮಾರ್ಟ್ ಪೇಜಸ್ ಇಂಟರ್ನೆಟ್ ಕನೆಕ್ಟ್ ಮಾಡಿರೋದ್ರಿಂದ ಪ್ರತಿಯೊಂದು ಬ್ಯಾಕ್ ಗ್ರೌಂಡ್ ಅಲ್ಲಿ ಅಪ್ಡೇಟ್ ಆಗ್ತಾ ಇರುತ್ತೆ, ಅಪ್ಲಿಕೇಶನ್ ಗಳು ಇನ್ಸ್ಟಾಲ್ ಆಗ್ತಾ ಹೋಗುತ್ತೆ. ಇನ್ನ ಈ ಟಿವಿ ಬಂದು HD TV. ಇದರಲ್ಲಿ 720 ಪಿಕ್ಸೆಲ್ಸ್ ಗಳಷ್ಟು ರೆಸೊಲ್ಯೂಷನ್ ನ ಕೊಟ್ಟಿದ್ದಾರೆ ಬರುತ್ತೆ. ಇದು HD ಕ್ವಾಲಿಟಿನ ಪಿಕ್ಚರ್ ನ ಡಿಸ್ಪ್ಲೇ ಮಾಡುತ್ತೆ. ಇವಾಗ ನೀವು ನೋಡ್ತಾ ಇರ್ಬೋದು, ಇದು HD quality picture ನ ಡಿಸ್ಪ್ಲೇ ಮಾಡ್ತಾ ಇದೆ. ಡೀಟೇಲ್ಸ್ ಆಗಿ ಇಮೇಜ್ ನ ಈ ಟಿವಿ ಪ್ರೊಡ್ಯೂಸ್ ಮಾಡ್ತಾ ಇದೆ. ಇದರಲ್ಲಿ RGB colour, red, green, blue colour ನ ಯೂಸ್ ಮಾಡಿರ್ತಾರೆ. ಇದು ಎನ್ಹಾನ್ಸ್ ಮಾಡಿ ನಿಮಗೆ ಪಿಕ್ಚರ್ ಕ್ವಾಲಿಟಿನ ಡಿಸ್ಪ್ಲೇ ಮಾಡುತ್ತೆ. ನೋಡಿ, ಯಾವುದೇ ತರ ಪಿಕ್ಸಲೇಟೆಡ್ ಇಲ್ಲದೆ ನೀಟಾಗಿ ಟಿವಿ ಡಿಸ್ಪ್ಲೇ ಆಗ್ತಾ ಇದೆ. ಪಿಕ್ಚರ್ ಕ್ವಾಲಿಟಿ ಅಂತೂ ಅದ್ಭುತವಾಗಿ ಆಗ್ತಾ ಇದೆ. ಇನ್ನ ಈ ಟಿವಿ ಸೌಂಡ್ ಬಗ್ಗೆ ತಿಳ್ಕೊಳ್ಳೋದಾದ್ರೆ ಇದರಲ್ಲಿ 20 ವಾಟ್ ಸ್ಪೀಕರ್ ನ ಕೊಟ್ಟಿರ್ತಾರೆ. ಟಿವಿ ಬಾಟಮ್ ಅಲ್ಲಿ ಇದನ್ನ ಅಲೈನ್ ಮಾಡಿರ್ತಾರೆ. ಇವಾಗ ನಾವು ಟಿವಿ ಸೌಂಡ್ ನ ಎಕ್ಸ್ಪೀರಿಯನ್ಸ್ ಮಾಡೋಣ. ಎಷ್ಟು ಪವರ್ಫುಲ್ ಸೌಂಡ್ ನ ಇವರು ಕೊಟ್ಟಿದ್ದಾರೆ ಅನ್ನೋದನ್ನ ನಾವು ಎಕ್ಸ್ಪೀರಿಯನ್ಸ್ ಮಾಡೋಣ. ಇವಾಗ ಸೌಂಡ್ ನ ನಾವು ಎಕ್ಸ್ಪೀರಿಯನ್ಸ್ ಮಾಡಿದ್ವಿ. ಸೌಂಡ್ ಅಂತೂ ತುಂಬಾ ಚೆನ್ನಾಗಿದೆ. ಸೊ ಇವಾಗ ನಾವು ಸ್ಮಾರ್ಟ್ ಟಿವಿ ಫೀಚರ್ಸ್ ಬಗ್ಗೆ ಡಿಸ್ಕವರ್ ಮಾಡ್ತಾ ಹೋಗೋಣ. ಇನ್ನು LG smart TV ಬಗ್ಗೆ ನಾವು ಮಾತಾಡಕ್ ಹೋದ್ರೆ, ಈ ಟಿವಿ ಬಂದು ವೆಬ್ ಓಎಸ್ ಇಂದ ಪವರ್ಡ್ ಆಗಿದೆ. ಈಸಿ ಟು ಆಪರೇಟ್ ಅಂತ ಹೇಳ್ಬೋದು. ಬನ್ನಿ ಹಾಗಾದ್ರೆ ಇದರಲ್ಲಿ ಏನೆಲ್ಲ ಅಪ್ಲಿಕೇಶನ್ಗಳು ಕೊಟ್ಟಿದ್ದಾರೆ, ಹಾಗೆ ಯಾವ್ದೆಲ್ಲ ಚಾನೆಲ್ಗಳನ್ನ ಫ್ರೀ ಕೊಟ್ಟಿದ್ದಾರೆ, ಸೊ ಇದು ಎಷ್ಟು ಯೂಸರ್ ಫ್ರೆಂಡ್ಲಿ ಆಗಿ ನೀವು ಆಪರೇಟ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ನಾನು ನಿಮ್ಗೆ ಇವಾಗ ಇನ್ಫಾರ್ಮೇಶನ್ ನ ಕೊಡ್ತಾ ಹೋಗ್ತೀನಿ. LG ಟಿವಿನಲ್ಲಿ ಕೆಲವೊಂದು ಟಿವಿ ಚಾನೆಲ್ಗಳನ್ನ ಫ್ರೀ ಆಗಿ ಕೊಟ್ಟಿದ್ದಾರೆ. ನೀವು ಜಸ್ಟ್ ಇಂಟರ್ನೆಟ್ ಕನೆಕ್ಟ್ ಮಾಡಿ, ನಿಮ್ಮನೆ ಕೇಬಲ್ ಇಲ್ಲ ಅಂದ್ರೂ ಕೂಡ ಈ ಚಾನೆಲ್ಗಳನ್ನ ನೀವು ಫ್ರೀ ಆಗಿ ಟಿವಿನಲ್ಲಿ ವಾಚ್ ಮಾಡ್ಬೋದು. ನೋಡಿ, ಇದರಲ್ಲಿ 60+ ಚಾನೆಲ್ಗಳನ್ನ ಫ್ರೀಯಾಗಿ ನೋಡ್ಬೋದು. NDTV, TV9 ಈ ತರ ಚಾನೆಲ್ಗಳು ಕೂಡ ಫ್ರೀ ಆಗಿದೆ. ಹಾಗೆ ಇದರಲ್ಲಿ ಚಾನೆಲ್ಗಳನ್ನ ಸರ್ಚ್ ಮಾಡೋದು ತುಂಬಾ ಈಸಿ. ಇದರಲ್ಲಿ category wise music, sports, movie ಈ ತರ ಸೆಗ್ರಿಗೇಟ್ ಮಾಡಿರೋದ್ರಿಂದ ನಿಮ್ಗೆ ಯಾವ್ದು ಇಷ್ಟನೋ ಅದನ್ನ ಸೆಲೆಕ್ಟ್ ಮಾಡಿ ನೋಡ್ಬೋದು. ತುಂಬಾ ಈಸಿಯಾಗಿ ಚಾನೆಲ್ಗಳನ್ನ ನೀವು ಸರ್ಚ್ ಮಾಡ್ಬೋದು. ಯಾವುದೇ ತರ ಕಷ್ಟಪಡೋ ರಿಕ್ವೈರ್ಮೆಂಟ್ ಇಲ್ಲ.
ಇಲ್ಲಿಂದ ನಾನು ಎಕ್ಸಿಟ್ ಆಗ್ತೀನಿ. ಇಲ್ಲಿಂದ ಎಕ್ಸಿಟ್ ಆಗಿ ನಾನು ಅಪ್ಲಿಕೇಶನ್ ಸ್ಟೋರ್ಗೆ ಹೋಗ್ತೀನಿ. App store, LG app store, web OS operating system ನಲ್ಲಿ ಆಪ್ ಸ್ಟೋರ್ನ ಕೊಟ್ಟಿದ್ದಾನೆ. ಇಲ್ಲಿ ನೋಡಿ, ಪ್ರೀ ಲೋಡೆಡ್ ಅಪ್ಲಿಕೇಶನ್ ಕೂಡ ಆಲ್ರೆಡಿ ಯೂಟ್ಯೂಬ್, ನೆಟ್ಫ್ಲಿಕ್ಸ್, ಅಮೆಝಾನ್ ಪ್ರೈಮ್ ಈ ತರ ಫೆಮಿಲಿಯರ್ ಅಪ್ಲಿಕೇಶನ್ ಆಲ್ರೆಡಿ ಟಿವಿನಲ್ಲಿ ಕೊಟ್ಟಿದ್ದಾರೆ. ಅದ್ರ ಜೊತೆ ನಿಮ್ಗೆ ಏನಾದ್ರು ಎಕ್ಸ್ಟ್ರಾ ಅಪ್ಲಿಕೇಶನ್ಸ್ ಬೇಕು ಅಂತ ಹೇಳಿದ್ರೆ ಆಪ್ ಸ್ಟೋರ್ಗೆ ಹೋಗಿ ನೀವು ಅಲ್ಲಿಂದ ಡೌನ್ಲೋಡ್ ಮಾಡ್ಕೊಬಹುದು. ಈ ಆಪ್ ನ ಸರ್ಚ್ ಮಾಡ್ಬೇಕಾದ್ರೆ ನೀವು ನೋಡಿ, featured, entertainment, game, news and info, life, education, ನಿಮ್ಗೆ ಯಾವ ಕ್ಯಾಟಗರಿ ಆಪ್ ಬೇಕು ಅದನ್ನ ಈಸಿಯಾಗಿ ನೀವು ಹೋಗಿ ಡೌನ್ಲೋಡ್ ಮಾಡ್ಬೋದು. ಈ ಅಪ್ಲಿಕೇಶನ್ ಡೌನ್ಲೋಡ್ ಮಾಡೋದು ಕೂಡ ನಿಮ್ಗೆ ಈಸಿಯಾಗಿ ಕೊಟ್ಟಿದ್ದಾರೆ. ಯಾಕಂದ್ರೆ ಕ್ಯಾಟಗರಿ ವೈಸ್ ಸೆಗ್ರಿಗೇಟ್ ಮಾಡಿರೋದ್ರಿಂದ ನೀವು ಅಲ್ಲಿ ಹೋಗಿ ಈಸಿಯಾಗಿ ನಿಮ್ಗೆ ಬೇಕಾಗಿರುವಂತ ಆಪ್ಗಳನ್ನ ಈಸಿಯಾಗಿ ಡೌನ್ಲೋಡ್ ಮಾಡ್ಬೋದು. ಇನ್ನು ಆಪ್ ಸ್ಟೋರ್ ಇಂದ ನಾನು ಎಕ್ಸಿಟ್ ಆಗಿ ಏನೆಲ್ಲ ಕನೆಕ್ಟ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಇವಾಗ ನಾವು ತಿಳ್ಕೊಂತಾ ಹೋಗೋಣ. ಮೊದಲನೇದಾಗಿ ಏರ್ ಪ್ಲೇ ಕೊಟ್ಟಿದ್ದಾರೆ. ಏರ್ ಪ್ಲೇ ಕೊಟ್ಟಿರೋದ್ರಿಂದ ನಿಮ್ಗೆ ಏನೆಲ್ಲ ಬೆನಿಫಿಟ್ ಸಿಗುತ್ತೆ ಅಂದ್ರೆ, Apple device, mobile, tab, laptop ನ ನೀವು ಕನೆಕ್ಟ್ ಮಾಡಿ ಅದರಲ್ಲಿರೋ ಕಂಟೆಂಟ್ಗಳನ್ನ ನೀವು ಟಿವಿಗೆ ನೋಡ್ಬೋದು. ವಿತೌಟ್ ಎನಿ ಕೇಬಲ್ ನೀವು ಟಿವಿನಲ್ಲಿ ಕಂಟೆಂಟ್ಗಳನ್ನ ವಾಚ್ ಮಾಡ್ಬೋದು. ಹಾಗೆ ಇದರಲ್ಲಿ ಸ್ಕ್ರೀನ್ ಮಿರರಿಂಗ್ ಆಪ್ಷನ್ ಕೊಟ್ಟಿದ್ದಾರೆ. Without any third party application ನಿಮ್ಮ ಆಂಡ್ರಾಯ್ಡ್ ಫೋನ್ ನ ಟಿವಿಗೆ ಕನೆಕ್ಟ್ ಮಾಡಿ ಫೋನ್ ಅಲ್ಲಿರೋ ಕಂಟೆಂಟ್ಗಳನ್ನ ಶೇರ್ ಮಾಡಬಹುದು. ಯಾವುದೇ ತರ ಇಂಟರ್ನೆಟ್ ರಿಕ್ವೈರ್ಮೆಂಟ್ ಇರೋದಿಲ್ಲ. ಇನ್ನ ಫೋನ್ ಕನೆಕ್ಟ್ ಮಾಡೋದ್ರಲ್ಲಿ ಇದು ಬೆಸ್ಟ್ ಆಪ್ಷನ್ ಇದೆ. ಯಾಕಂದ್ರೆ ಆಪಲ್ ಏರ್ ಪ್ಲೇ ಕೂಡ ಇದೆ, ಹಾಗೆ ಸ್ಕ್ರೀನ್ ಮಿರರಿಂಗ್ ಇದೆ. ಈ 32 ಇಂಚಸ್ ಅಲ್ಲೇ ಇದು ಬೆಸ್ಟ್ ಸೆಗ್ಮೆಂಟ್ ಟಿವಿ ಅಂತ ನಾವು ಹೇಳ್ಬೋದು. ಇನ್ನ 32 ಇಂಚಸ್ ಅಲ್ಲೇ ಫಸ್ಟ್ ಟೈಮ್ ನಿಮ್ಗೆ IoT enabled concept ಕೊಟ್ಟಿದ್ದಾರೆ. IoT ಅಂತ ಹೇಳಿದ್ರೆ ಇಂಟರ್ನೆಟ್ ಆನ್ ಥಿಂಗ್ಸ್. IoT ಇರೋ ಡಿವೈಸ್ ಗಳಾದ washing machine, refrigerator, micro oven, lightings, curtain sensor, ಇದನ್ನ ನಾವು ಕನೆಕ್ಟ್ ಮಾಡಿ ಟಿವಿ ಮುಖಾಂತರನೇ ನಾವು ಇದನ್ನೆಲ್ಲ ಮಾನಿಟರ್ ಅಂಡ್ ಕಂಟ್ರೋಲ್ ಮಾಡಬಹುದು. ವಾಯ್ಸ್ ಮುಖಾಂತರ ನಾವು ಇದನ್ನೆಲ್ಲ ಕಂಟ್ರೋಲ್ ಮಾಡ್ತಾ ಹೋಗ್ಬೋದು. ಇನ್ನ ಈ smart TV overall like easy application install, ಈಸಿಯಾಗಿ ನಾವು ಕಂಟೆಂಟ್ ನ ಸರ್ಚ್ ಮಾಡೋದು, ಈಸಿಯಾಗಿ ಗ್ಯಾಜೆಟ್ಸ್ ಗಳನ್ನ ಕನೆಕ್ಟ್ ಮಾಡೋದಕ್ಕೆ ಈ ಟಿವಿ ಬೆಸ್ಟ್ ಅಂತ ಹೇಳ್ಬೋದು. ನೀವೇನಾದ್ರು 32 ಇಂಚಸ್ ಬೈ ಮಾಡ್ತೀನಿ ಅಂತ ಇದ್ರೆ ಈ ಟಿವಿನ ಖಂಡಿತ ಒಂದ್ಸಲಿ ನೋಡಿ, ನಿಮ್ಗೆ ತುಂಬಾ ಇಷ್ಟ ಆಗುತ್ತೆ. ಇದ್ರಲ್ಲಿ ಎಲ್ಲಾ ಫೀಚರ್ಗಳನ್ನು ಫುಲ್ಲಿ ಲೋಡೆಡ್ ಆಗಿ ಕೊಟ್ಟಿದ್ದಾರೆ. ಇದರಿಂದ ನಿಮ್ಗೆ ಏನ್ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಅದು ನಿಮ್ಗೆ ವ್ಯಾಲ್ಯೂ ಫಾರ್ ಮನಿ ಆಗಿರುತ್ತೆ. ನೀವು ಪ್ರತಿ ಒಂದನ್ನು ಎಕ್ಸ್ಪೀರಿಯನ್ಸ್ ಮಾಡಿ ಎಂಜಾಯ್ ಮಾಡ್ಬೋದು ಈ ಟಿವಿನಲ್ಲಿ. ಟಿವಿ ಅಂತ ಬಂದಾಗ ಡಿಸೈನ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ರೋಲ್ ನ ಪ್ಲೇ ಮಾಡುತ್ತೆ. ಈ ಟಿವಿನಲ್ಲಿ ಡಿಸೈನ್ ನ ಯಾವ ತರ ಕೊಟ್ಟಿದ್ದಾರೆ ಅಂತ ಒಂದ್ಸಲಿ ನಾವು ನೋಡೋಣ. ಇವಾಗ ಡಿಸೈನ್ ಬಗ್ಗೆ ತಿಳ್ಕೊಳ್ಳೋಣ, ಯಾವ ತರ ಡಿಸೈನ್ ಕೊಟ್ಟಿದ್ದಾರೆ ಈ ಟಿವಿನಲ್ಲಿ ಅಂತ. ಇವಾಗ ನೀವು ನೋಡ್ತಾ ಇರ್ಬೋದು. ಸೊ ಫೋರ್ ಸೈಡ್ ಥಿನ್ ಬೇಸಲ್ ನ ಕೊಟ್ಟಿದ್ದಾರೆ with glossy finish, very attractive ಆಗಿದೆ. ಹಾಗೆ ಸ್ಲಿಮ್ ಕೂಡ ಮಾಡಿದ್ದಾರೆ ನೋಡಿ.
ವಿತ್ ಸ್ಟ್ಯಾಂಡ್ ಡಿಸೈನ್ ಕೂಡ ತುಂಬಾ ಚೆನ್ನಾಗಿದೆ. ಇದನ್ನ ವಾಲ್ ಮೌಂಟ್ ಕೂಡ ನೀವು ಮಾಡ್ಬೋದು, ಸ್ಟ್ಯಾಂಡ್ ನ ರಿಮೂವ್ ಮಾಡಿ ಆರ್ ಟೇಬಲ್ ಟಾಪ್ ಅಲ್ಲಿ ಕೂಡ ನೀವು ಪ್ಲೇಸ್ ಮಾಡ್ಬೋದು. ಇನ್ನ ಇದ್ರಲ್ಲಿ ಕೊಟ್ಟಿರೋ ಕನೆಕ್ಟಿವಿಟಿಗಳನ್ನ ನೋಡ್ತಾ ಹೋಗೋಣ. ಸೊ ಇದರಲ್ಲಿ HDMI port ಇದೆ, 2 HDMI, 1 USB, ಹಾಗೆ ರೆಗ್ಯುಲರ್ ಆಡಿಯೋ ಜಾಕ್ ಪೋರ್ಟ್ ಇದೆ. ಬ್ಯಾಕ್ ಸೈಡ್ ಕೂಡ ಗ್ಲಾಸಿ ಫಿನಿಶ್ ಅಲ್ಲಿ ಡಿಸೈನ್ ಮಾಡಿದ್ದಾರೆ. ಫೈನಲಿ ಈ ಟಿವಿ ಜೊತೆ ಬರೋ ರಿಮೋಟ್ ಬಗ್ಗೆ ತಿಳ್ಕೊಳ್ಳೋಣ. ಯಾಕಂದ್ರೆ ಇದೆಲ್ಲ ಫೀಚರ್ನು ನಾವು ಕಂಟ್ರೋಲ್ ಮಾಡ್ಬೇಕಂದ್ರೆ ರಿಮೋಟ್ ಬೇಕೇ ಬೇಕು. ಈ ರಿಮೋಟ್ ನೋಡಿ, ಇದೇ ಈ ಟಿವಿ ಜೊತೆ ಬರೋಂಥ ರಿಮೋಟ್. ಸ್ಲಿಮ್ ಆಗಿದೆ, ಸ್ಲೀಕ್ ಆಗಿದೆ, ಮಿನಿಮಲ್ ಕೀಗಳನ್ನು ಕೊಟ್ಟಿದ್ದಾರೆ. ಕೈಯಲ್ಲಿ ಇಟ್ಕೊಳ್ಳೋದಕ್ಕೆ ತುಂಬಾ ಕಂಫರ್ಟ್ ಆಗಿ ಕೂಡ ಇದೆ. ಇದರಿಂದ ನೀವು ಈಸಿಯಾಗಿ ಎಲ್ಲ ಫಂಕ್ಷನ್ಗಳನ್ನು ನೀವು ಆಪರೇಟ್ ಮಾಡ್ತಾ ಹೋಗ್ಬೋದು. ಓವರ್ ಆಲ್ ಈ ಟಿವಿ ಬಗ್ಗೆ ನಾವು ಹೇಳ್ತಾ ಹೋದ್ರೆ ವ್ಯಾಲ್ಯೂ ಫಾರ್ ಮನಿ. ಸೊ ನೀವೇನಾದ್ರು ಸ್ಮಾರ್ಟ್ ಟಿವಿ ನೋಡ್ತಾ ಇದ್ರೆ ಡೆಫಿನೆಟ್ಲಿ ಇದು ನಿಮ್ಮ ಮನೆಗೆ ಬೆಸ್ಟ್ ಟಿವಿ ಆಗಿರುತ್ತೆ. ಇನ್ನು ಈ ಟಿವಿ ಪ್ರೈಸ್ ಬಗ್ಗೆ ಹೇಳಬೇಕು ಅಂದ್ರೆ ಈ ಟಿವಿ ಪ್ರೈಸ್ ಬಂದು 24,000 ರುಪೀಸ್ ಇದೆ. ಬಟ್ ನಿಮ್ಗೆ ಡಿಸ್ಕೌಂಟ್ ಎಲ್ಲ ಹೋಗಿ ಒಂದು 16,000 to 18,000 ರುಪೀಸಲ್ಲಿ ಈ ಟಿವಿ ನಿಮಗೆ ಮಾರ್ಕೆಟಲ್ಲಿ ಸಿಗುತ್ತೆ. ನೋಡಿದ್ರಲ್ಲ, ನಿಮಗೂ ಕೂಡ ಈ ಟಿವಿ ಇಷ್ಟ ಆಗಿದೆ ಅನ್ಕೊಂತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.